ನಮ್ಮ ಕರ್ನಾಟಕದಲ್ಲಿ ಏನು ಹೇಳಿದ್ರಂದರೆ, ಯಡಿಯೂರಪ್ಪ ಅವ್ರ ಪ್ರಕರಣದಲ್ಲಿ ಆಯಿತು, ನಿಮಗೆ ಕೌನ್ಸಿಲ್ ಆಫ್ ಮಿನಿಸ್ಟರ್ಸಿನ ಸಲಹೆ ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ರೀಸನಿಂಗ್ ಕೊಡಿ. ರೀಸನಿಂಗ್ ಕೊಟ್ಟಾಗ ನಿಮ್ಗೆ ಇವೆಲ್ಲ ಶಂಶೇರ್ ಸಿಂಗ್ ಇದು ಬರ್ತದೆ, ಪೆರಿವಲನ್ ಕೇಸ್ ಬರ್ತದೆ, ಅವಾಗ ಆಟೋಮೆಟಿಕಲ್ಲಿ ಕೂತ್ಕೊತದೆ ಎಲ್ಲಿ what your direction is suppose to be. But ಇಲ್ಲಿ ರೀಸನಿಂಗ್ ಎಲ್ಲಿದೆ? ಗವರ್ನರ್ ಅವ್ರ ನೋಟಿಸ್ನಲ್ಲಿ, ಪರ್ಮಿಷನ್ನಲ್ಲಿ ರೀಸನಿಂಗ್ ಎಲ್ಲಿದೆ ಅಂತ ಕೇಳ್ತಾ ಇರೋದು. ಮುಂದುವರೆದು ಏನು ಹೇಳ್ತಾರೆ ಇದರಲ್ಲಿ, the granting of sanction or not granting should not be done in an arbitrary manner. ತರಾತುರಿನಲ್ಲಿರ್ಬೋದು, ಯದ್ವಾ ತದ್ವಾ ಇರ್ಬೋದು, ಮಾಡ್ಲಿಕ್ಕೆ ಆಗೋದಿಲ್ಲ. And it should be exercised on consideration based on material on record. Further, the exercise power should not be for extraneous considerations. Granting or not granting of sanction should be based on material available at the time of granting of sanction. ಈಗ ಸ್ಯಾಂಕ್ಷನ್ ಕೊಟ್ಟಿದ್ದೀರಿ, ನಮ್ಮ ಪ್ರಶ್ನೆ ಇಷ್ಟೇ, what is the material evidence that the honourable governor has? ಯಾರಾದರೂ ಹೋಗಿ RTI ಕಾರ್ಯಕರ್ತರು ಹೋಗಿ ಕೊಟ್ಟಿದ್ದಾರೆ, ಸಂತೋಷ. ಅದನ್ನ ಸರಿ ತಪ್ಪು ಯಾವುದಾದ್ರೂ ಏಜೆನ್ಸಿ ಹೇಳಿದಾರ? ಇನ್ವೆಸ್ಟಿಗೇಟಿವ್ ಏಜೆನ್ಸಿ ಹೇಳಿದಾರ? ಇದೇ ಷರತ್ತರು ಉಲ್ಲೇಖಿಸ್ತಾ ಇದ್ದಿದ್ರು. ಓವರ್ವೆಲ್ಮಿಂಗ್ ಎವಿಡೆನ್ಸ್ ಇದೆ ಅಂತ ಹೇಳ್ತಾ ಇದ್ದೀರಲ್ಲ, what is the evidence we are asking first? Next we will come to overwhelming part.
Cannot be based on what is to come in the future.
Prospective ಆಗಿರೋಕ್ಕಾಗಲ್ಲ, ನೀವು ಹೇಳ್ದಂಗೆ ಪ್ರಾಸ್ಪೆಕ್ಟಿವ್ ಆಗಿರೋಕ್ಕಾಗಲ್ಲ. ಇಲ್ಲಿ ಅದೇ ಕೊಟ್ಟಿರೋದು sir, granting or not granting of sanction should be based on material available at the time of sanction. At the time ನಿನ್ನೆ ಕೊಟ್ರಲ್ಲ ತಾವು ಸ್ಯಾಂಕ್ಷನ್ನು, ಏನು ಮೆಟೀರಿಯಲ್ ಇತ್ತು ಅಂತ ನಾವು ಕೇಳಲಿಕ್ಕೆ ನಾವು ಬಯಸ್ತಾ ಇದ್ದೀವಿ. ಮತ್ತು ಕೊನೆಯದು ಕೇಸು ಯಾವುದು? Nabam Rebia and Bamang Felix versus deputy speaker Arunachal Pradesh legislative assembly 2016. ಇದರಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, the measure of discretionary power of governor is limited to the scope postulated thereof under article 163. ನಾನು ಫಸ್ಟ್ ಉಲ್ಲೇಖಿಸಿದಲ್ಲ ಅದು. Secondly, under Article 163(1), the discretionary power of the governor extends to situations wherein a constitutional provision expressly requires government to act on his own discretion. ಅಂಥದ್ದು ಯಾವುದೇ ಕಾನ್ಸ್ಟಿಟ್ಯೂಷನಲ್ ಕ್ರೈಸಿಸ್ ಇಲ್ಲ. ಥರ್ಡ್ಲಿ ಅದು ಡಿಸ್ಚಾರ್ಜಿಗೆ ಫಂಕ್ಷನಿಂಗ್ ಇದೆ. Fourthly, in situations where this court has declared that the governor should exercise the particular function at his own and without any aid or evidence because of the impermissibility of other alternative by reason. ಅಂದರೆ ಬೇರೆ ದಾರಿನೇ ಇಲ್ಲ, ಸರ್ಕಾರ ಕೋಆಪರೇಟ್ ಮಾಡ್ತಾ ಇಲ್ಲ, ತನಿಖೆ ಆಗ್ತಾ ಇಲ್ಲ, ಅಥವಾ ತನಿಖೆಗೆ ಆದೇಶ ನೀಡಿಲ್ಲ, ಪುರಾವೆಗಳು ಕೊಡ್ತಾ ಇಲ್ಲ, ರಿಪೋರ್ಟ್ಗಳು ಕೊಡ್ತಾ ಇಲ್ಲ, ಗವರ್ನರ್ ಸಮನ್ ಮಾಡಿದ್ರೆ ಬರ್ತಾ ಇಲ್ಲ ಅಂದರೆ ನೀವು ಮಾಡಿ ಅಂತ ಹೇಳ್ತಾ ಇದ್ದಾರೆ.